ನಲ್ಲಿ 400 ಕೋಟಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ಗೋವಾ ಗಡಿಯಲ್ಲಿ ನಡೆದಿತ್ತು ಈ ಒಂದು ದರೋಡೆ ಪ್ರಕರಣ. ಕೇಸ್ ದಾಖಲಾಗಿ 20 ದಿನ ಆದರೂ ಕೂಡ ಯಾವುದೇ ಸುಳಿವಿಲ್ಲ, ಒಂದು ಕ್ಲೂ ಕೂಡ ಸಿಗ್ತಿಲ್ವಲ್ರಿ. ಇದು 400 ಕೋಟಿ ಎಲ್ಲಿ ಹೋಯ್ತು? ಅದು ಎಲ್ಲ ಬ್ಯಾನ್ ಆಗಿದೆ 2000 ನೋಟ್ ಅಂತೆ, ಬ್ಲಾಕ್ ಮನಿ ಅದು. ಆ ಘಾಟ್ನಲ್ಲಿ ಇಟ್ಟಿದಾರಾ ಅಥವಾ ಘಾಟ್ ಬಿಟ್ಟು ಬೇರೆ ಕಡೆ ಅದನ್ನ ವರ್ಗಾವಣೆ ಮಾಡಿದಾರಾ? ನೋಡಿ, ಮಹಾರಾಷ್ಟ್ರದ SIT ಮೇಲೆ ನಂಬಿಕೆ ಕಳ್ಕೊಂಡ್ರೆ ಹಾಗಾದ್ರೆ ದೂರುದಾರ. Belagavi ಯಲ್ಲಿ ದೂರು ದಾಖಲಿಸೋಕೆ ಸಂದೀಪ್ ಮುಂದಾಗಿದ್ದಾರೆ. ಕಿಡ್ನಾಪ್ ಆಗಿದ್ರು ಇವರು, ಸಂದೀಪ್ ಪಾಟೀಲ್ ಅವರು ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೋಡಿ, ಸಂದೀಪ್ ಏನು ಹೇಳಿದ್ದಾರೆ, ಪ್ರಕರಣದ ಬಗ್ಗೆ ಕರ್ನಾಟಕದಲ್ಲಿ ದೂರು ದಾಖಲಿಸೋಕೆ ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಕರ್ನಾಟಕ ಪೊಲೀಸರು ತನಿಖೆ ಮಾಡಿದ್ರೆ ಪ್ರಕರಣ ಬಯಲಾಗುತ್ತೆ. ನಾನು ಕರ್ನಾಟಕದಲ್ಲಿ ದರೋಡೆ ಪ್ರಕರಣ ದಾಖಲಿಸೋಕೆ ರೆಡಿ ಇದ್ದೇನೆ. ಕರ್ನಾಟಕ ಪೊಲೀಸರು ತನಿಖೆಗೆ ರೆಡಿ ಇದ್ದರೆ ದೂರು ಕೊಡ್ತೇನೆ, ರೆಡಿ ಇದ್ದೇ ಇರ್ತಾರೆ. 400 ಕೋಟಿ ರೂಪಾಯಿ ದರೋಡೆ ಆಗಿರೋದು ಕರ್ನಾಟಕದಲ್ಲೇ, ಚೋರ್ಲಾ ಘಾಟ್ನಲ್ಲೇ ದರೋಡೆ ಅಂತ ಜಯೇಶ್ ಕದಂ ಹೇಳಿದಾನೆ. ಕರ್ನಾಟಕ ಪೊಲೀಸರು ತನಿಖೆ ಮಾಡಿದ್ರೆ ಸತ್ಯಾಸತ್ಯತೆ ಹೊರಗಡೆ ಬರುತ್ತೆ. ಇದು ಕಿಡ್ನಾಪ್ ಆಗಿದ್ದಂಥ ಉದ್ಯಮಿ ಸಂದೀಪ್ ಪಾಟೀಲ್ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಕರ್ನಾಟಕ ಪೊಲೀಸರು ಆಲ್ರೆಡಿ ನಾಸಿಕ್ಗೆ ಟೀಮ್ಗಳನ್ನು ಕಳಿಸ್ಕೊಟ್ಟಿದ್ದಾರೆ. ಆದರೆ ಮಹಾರಾಷ್ಟ್ರದವರು ನಮ್ಮ ಕರ್ನಾಟಕದ ಪೊಲೀಸರಿಗೆ ಸರಿಯಾಗಿ ಮಾಹಿತಿಗಳನ್ನು ಬಿಟ್ಕೊಡ್ತಾ ಇಲ್ಲ, ಸಹಕಾರವನ್ನು ಕೊಡ್ತಾ ಇಲ್ಲ. ಖಂಡಿತ ಸಂದೀಪ್ ಪಾಟೀಲ್ ಇಲ್ಲಿ Belagavi ಗೆ ಬಂದು ಏನಾದರೂ ದೂರು ಕೊಟ್ಟರೆ ನಮ್ಮ Belagavi ಯ ಪೊಲೀಸರು ಈ ಪ್ರಕರಣವನ್ನು ಭೇದಿಸ್ತಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ನೋಡ್ತಾ ಇದ್ದೀವಿ, 20 ದಿನ ಆಯಿತು ಕಂಪ್ಲೇಂಟ್ ಆಗಿ, ಒಂದು ಕ್ಲೂ ಕೂಡ ಸಿಗ್ತಾ ಇಲ್ಲ. ಘಟನೆ ನಡೆದಿದೆಯಾ ಇಲ್ವಾ ಅನ್ನುವಂಥ ಅನುಮಾನಗಳು ಹೆಚ್ಚಾಗ್ತಾನೆ ಇದೆ. ಬಟ್ ಈಗ ಸಂದೀಪ್ ಪಾಟೀಲ್ಗೆ ಯಾಕೆ ಮಹಾರಾಷ್ಟ್ರದ SIT ಮೇಲೆ ನಂಬಿಕೆ ಇಲ್ಲ? ಪ್ರಕರಣವನ್ನು ಮುಚ್ಚಾಕುವಂಥ ಒಂದು ಪ್ರಯತ್ನ ಏನಾದರೂ ನಡೆದಿರ್ಬೋದಾ? ಹಾಗಾಗಿನೇ ಕರ್ನಾಟಕದ ಪೊಲೀಸರ ಮೋರೆ ಹೋಗ್ಲಿಕ್ಕೆ ಈತ ನಿರ್ಧಾರ ಮಾಡಿರ್ಬೋದಾ?
ಪ್ರಭು, ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ಮೂರು ರಾಜ್ಯಗಳ ಗಡಿಯಲ್ಲಿ ಬರ್ತಕ್ಕಂಥ ಚೋರ್ಲಾ ಘಾಟ್ನಲ್ಲಿ ಏನು 400 ಕೋಟಿ ರೂಪಾಯಿ ದರೋಡೆಯಾಗಿದೆ ಪ್ರಕರಣ ಇದೆ. ಆ ಪ್ರಕರಣ ಸಂಬಂಧಪಟ್ಟಂತೆ ಈಗ ಸ್ಫೋಟಕ ಹೇಳಿಕೆಯನ್ನು ಏನು ದೂರುದಾರ ಮತ್ತು ಕಿಡ್ನಾಪ್ ಆಗಿರ್ತಕ್ಕಂಥ ಸಂದೀಪ್ ಪಾಟೀಲ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಪ್ರಮುಖವಾಗಿ ಈ ಒಂದು 400 ಕೋಟಿ ರೂಪಾಯಿ ಎಲ್ಲಿ ದರೋಡೆ ಆಗಿದೆ ಅನ್ನುವಂಥ ಪ್ರಶ್ನೆ ಇತ್ತು. ಮೂರು ರಾಜ್ಯಗಳು ಕೂಡ ಚೋರ್ಲಾ ಘಾಟ್ನ ವ್ಯಾಪ್ತಿಯ ಬಗ್ಗೆ ಒಂದು ಪ್ರಶ್ನೆ ಮಾಡ್ತಾ ಇದ್ರು. ಅದಕ್ಕೆ ಒಂದು ಈ ಸಂದೀಪ್ ಪಾಟೀಲ್ ಒಂದು ಸ್ಪಷ್ಟನೆ ಕೊಡುವಂಥ ಕೆಲಸ ಮಾಡಿರ್ತಕ್ಕಂಥದ್ದು. ಇದು ಏನಂದರೆ 400 ಕೋಟಿ ರೂಪಾಯಿ ಎರಡು ಕಂಟೈನರ್ಗಳು ಏನು ದರೋಡೆ ಆಗಿದ್ದಾವೆ, ಇದು ಏನು ಕರ್ನಾಟಕದ Belagavi ಜಿಲ್ಲೆಯ ಖಾನಾಪುರ ತಾಲೂಕಿನ ಚೋರ್ಲಾ ಘಾಟ್ನಲ್ಲಿ ಆಗಿದೆ. ಅಂದರೆ ಕರ್ನಾಟಕದ ಗಡಿ ಒಳಗಡೆ ಇವೆರಡು ಕಂಟೈನರ್ಗಳು ಏನು ದರೋಡೆ ಆಗಿರ್ತಕ್ಕಂಥದ್ದು ಅನ್ನುವಂಥ ಅಂಶವನ್ನು ಇಲ್ಲಿ ಸಂದೀಪ್ ಪಾಟೀಲ್ ಹೇಳಿದ್ದಾನೆ. ಯಾಕಂದರೆ ಸಂದೀಪ್ ಪಾಟೀಲ್ ಕಿಡ್ನಾಪ್ ಮಾಡಿದ ಸಂದರ್ಭದಲ್ಲಿ ಜಯೇಶ್ ಕದಂ ಈ ವಿಚಾರವನ್ನು ಸಂದೀಪ್ ಪಾಟೀಲ್ ಹೇಳಿರ್ತಕ್ಕಂಥದ್ದು. ಜಯೇಶ್ ಕದಂ ಹೇಳಿದಂಥ ವಿಚಾರವನ್ನು ಈಗ ಸಂದೀಪ್ ಪಾಟೀಲ್ ಮತ್ತೊಮ್ಮೆ ಏನು ಪುನರುಚ್ಚರಿಸ್ತಾ ಇದ್ದಾನೆ. ಇದರ ಜೊತೆಗೆ ಏನಂದರೆ ಈ ಒಂದು 400 ಕೋಟಿ ಕಿಡ್ನಾಪ್ ಪ್ರಕರಣ ಸಂಬಂಧಪಟ್ಟಂತೆ, ಏನು 400 ಕೋಟಿ ದರೋಡೆ ಪ್ರಕರಣ ಸಂಬಂಧಪಟ್ಟಂತೆ SIT ಎಲ್ಲಿ ರೀತಿಯ ಒಂದು ಏನು ತುಟಿ ಬಿಚ್ಚಿಲ್ಲ ಅಂತ ಹೇಳ್ಬೋದು. ಕೇವಲ ಕಿಡ್ನಾಪ್ ಪ್ರಕರಣದಲ್ಲಿ ನಾವು 6 ಜನ ಅರೆಸ್ಟ್ ಮಾಡಿದ್ದೇವೆ, ಅವರನ್ನು ನಾವು ತನಿಖೆ ಮಾಡ್ತಾ ಇದ್ದೇವೆ ಮತ್ತು FIRನಲ್ಲಿ 400 ಕೋಟಿ ರೂಪಾಯಿ ವಿಚಾರವಾಗಿ ಕಿಡ್ನಾಪ್ ಆಗಿರುವಂಥ ವಿಚಾರವನ್ನು ಸಂದೀಪ್ ಪಾಟೀಲ್ ಹೇಳಿದ್ದಾನೆ. ಸೊ ಅದು ಕೂಡ ಮುಂದಿನ ತನಿಖೆಯ ಭಾಗವಾಗಿ ನಾವು ತನಿಖೆ ಮಾಡ್ತೀವಿ ಅನ್ನೋ ಮಾತನ್ನು ಮಹಾರಾಷ್ಟ್ರದ SIT ಹೇಳಿರ್ತಕ್ಕಂಥದ್ದು. ಆ ಒಂದು ಬೆನ್ನಲ್ಲೇ ಏನು ಕರ್ನಾಟಕದ ಏನು ಪೊಲೀಸರಾಗಿರ್ಬೋದು ಅಥವಾ belagavi SP ಕೂಡ ಒಂದು ಸ್ಪಷ್ಟನೆ ಕೊಟ್ಟಿದ್ದರು. ಮೊದಲನೇದಾಗಿ ಒಂದು ಘಟನೆ ಎಲ್ಲಿ ನಡೆದಿದೆ ಅನ್ನೋದು ಕೂಡ ಒಂದು ಖಚಿತತೆ ಆಗಬೇಕು. ಒಂದು ವೇಳೆ ಕರ್ನಾಟಕದಲ್ಲಿ ಏನು belagavi ಜಿಲ್ಲೆಯಲ್ಲಿ ನಡೆದಿದ್ರೆ ಖಂಡಿತವಾಗಿ ಯಾರಾದರೂ ಬಂದು ದೂರು ಕೊಟ್ಟರೆ ನಾವು ಕೇಸನ್ನು ದಾಖಲಿಸ್ಕೊಳ್ತೇವೆ ಮತ್ತು ಈ ಒಂದು ಪ್ರಕರಣ ಸಂಬಂಧಪಟ್ಟಂತೆ ತನಿಖೆ ಮಾಡ್ತೇವೆ ಅನ್ನೋ ಮಾತನ್ನು ಹೇಳಿದರು. ಹಾಗಾಗಿ ಈ belagavi SP ಒಂದು ಹೇಳಿಕೆ ಕೊಟ್ಟ ಬೆನ್ನಲ್ಲೇ ಈಗ ಏನು ಪ್ರಮುಖವಾಗಿ ಸಂದೀಪ್ ಪಾಟೀಲ್ ಒಂದು ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾನೇ ಆಗ ಏನು ದೂರು ಕೊಡೋದಕ್ಕೆ ಸಿದ್ಧನಾಗಿದ್ದೇನೆ. ಕರ್ನಾಟಕ ಪೊಲೀಸರು 400 ಕೋಟಿ ಏನು ಒಂದು ಹಣ ಏನು ದರೋಡೆ ಆಗಿದೆಯೋ ಅದರ ಒಂದು ತನಿಖೆ ಮಾಡ್ತಾರೆ ಅಂದರೆ ನಾವು ದೂರು ಕೊಡೋದಕ್ಕೆ ಸಿದ್ಧ ಅನ್ನುವಂಥ ಮಾತನ್ನು ಹೇಳಿರ್ತಕ್ಕಂಥದ್ದು. ಪ್ರಭು, ಕೇವಲ ಇಲ್ಲಿ ಏನು ಸಂದೀಪ್ ಪಾಟೀಲ್ ಹೇಳಿಕೆಯನ್ನು ಕೊಟ್ಟು ಸುಮ್ಮನಾಗಿದ್ದಾರೆ. ಆದರೆ ಸಂದೀಪ್ ಪಾಟೀಲ್ ನಿಜವಾಗಿಯೂ ಒಂದು ಏನು ಕರ್ನಾಟಕಕ್ಕೆ ಬಂದು ಖಾನಾಪುರ ಪೊಲೀಸ್ ಠಾಣೆಯಲ್ಲಿ ಈ ರೀತಿಯ ದೂರು ಕೊಡ್ತಾರಾ ಅಥವಾ ಕರ್ನಾಟಕಕ್ಕೆ ಬಂದು ಸ್ವತಃ belagavi SP ಅವರನ್ನು ಭೇಟಿಯಾಗಿ ಇಡೀ ಘಟನೆ ಬಗ್ಗೆ ಏನೆಲ್ಲ ಮಾಹಿತಿಗಳು ಹಂಚ್ಕೊಳ್ತಾರ ಅನ್ನೋದು ಕೂಡ ಒಂದು ಕುತೂಹಲ ಇದೆ. ಯಾಕಂದರೆ ಸಂದೀಪ್ ಪಾಟೀಲ್ನ ಈಗಾಗಲೇ ಏನು ಮಹಾರಾಷ್ಟ್ರದ ನಾಸಿಕ್ನಲ್ಲಿರ್ತಕ್ಕಂಥ ಏನು ಕರ್ನಾಟಕದ ಪೊಲೀಸ್ ತಂಡ ಏನಿದೆ ಆ ತಂಡ ಈಗಾಗಲೇ ಒಂದು ಸುತ್ತಿನ ಒಂದು ವಿಚಾರಣೆಯನ್ನು ಕೂಡ ಒಳಪಡಿಸಿದೆ. ಈ ಒಂದು
ಘಾಟ್ನಲ್ಲೇನೆ ಒಂದು ಏನೋ ಎರಡು ಕಂಟೈನರ್ಗಳು ಬಂದಿದ್ದಾವೆ. ಆ ಎರಡು ಕಂಟೈನರ್ ಇರ್ತಕ್ಕಂಥ ಹಣ ರಾಬರಿ ಆಗಿದೆ ಅನ್ನೋದಕ್ಕೆ ಯಾವುದೇ ರೀತಿಯ ಸಾಕ್ಷಿಗಳು ಇನ್ನೂ ಕೂಡ ಮಹಾರಾಷ್ಟ್ರದ SIT ಸಿಕ್ಕಿಲ್ಲ, ಕರ್ನಾಟಕ ಪೊಲೀಸ್ಗೂ ಸಿಕ್ಕಿಲ್ಲ, ಮತ್ತೆ ಅತ್ತ ಗೋವಾ ಪೊಲೀಸರು ಕೂಡ ಯಾವುದೇ ರೀತಿ ಮಾಹಿತಿ ಸಿಕ್ಕಿಲ್ಲ. ಹೀಗಾಗಿ ಈಗ ಸಂದೀಪ್ ಪಾಟೀಲ್.
ಅಥವಾ ಗೋವಾ ಪೊಲೀಸರು ಕೂಡ ಯಾವುದೇ ರೀತಿ ಮಾಹಿತಿ ಸಿಕ್ಕಿಲ್ಲ. ಹೀಗಾಗಿ ಈಗ ಸಂದೀಪ್ ಪಾಟೀಲ್ ನಿಜವಾಗಿಯೂ ಏನು ದೂರು ದಾಖಲಿಸಿದರೆ ಆಗ ತನಿಖೆಯ ಒಂದು ಮತ್ತೊಂದು ರೀತಿಯ ರೋಚಕತೆ ಪಡೆದುಕೊಳ್ಳುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಈ ಕಿಡ್ನಾಪ್ ಪ್ರಕರಣದಲ್ಲಿ ಈಗಾಗಲೇ ಮಹಾರಾಷ್ಟ್ರ SIT ಪೊಲೀಸರು 6 ಜನರನ್ನು ಬಂಧಿಸಿ ಈಗಾಗಲೇ ತನಿಖೆ ನಡೆಸದೆ ಪ್ರಕರಣದ ಕಿಂಗ್ ಪಿನ್ ಆಗಿರ್ತಕ್ಕಂಥ ಕಿಶೋರ್ ಸಾಲ್ವೆಯನ್ನು ಕೂಡ ಬಂಧನ ಮಾಡೋದಕ್ಕೆ ಜಾಲವನ್ನು ಬೀಸಿದ್ದಾರೆ. ಆತ ಕೂಡ ಕಳೆದ ಏನು 20 ದಿನಗಳಿಂದ ತಲೆಮರೆಸಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ಪ್ರಕರಣವನ್ನು ಏನಾದರೂ ಕರ್ನಾಟಕದಲ್ಲಿ ದಾಖಲಾದರೆ ಆಗ ಕರ್ನಾಟಕ ಪೊಲೀಸರು ಕೂಡ ಸಂದೀಪ್ ಪಾಟೀಲ್ ಹೇಳಿಕೆ ಆಧರಿಸಿ ಇದೇ ಕಿಶೋರ್ ಸಾಲ್ವೆಯನ್ನು ಬಂಧಿಸಬೇಕಾಗತ್ತೆ. ಅದೇ ಏನು ಜಯೇಶ್ ಕದಂ ಆಗಿರ್ಬೋದು, ವಿರಾಟ್ ಗಾಂಧಿ ಆಗಿರ್ಬೋದು, ವಿಶಾಲ್ ನಾಯ್ಡು ಆಗಿರ್ಬೋದು, ಇವೆಲ್ಲ ಏನು 6 ಜನ ಆರೋಪಿಗಳು ಇದೇ ಆರೋಪಿಗಳನ್ನು ಮತ್ತೆ ವಶಕ್ಕೆ ಪಡೆದು ವಿಚಾರಣೆ ಒಳಪಡಿಸಬೇಕಾಗತ್ತೆ. ಹಾಗಾಗಿ ಇದೆಲ್ಲ ಪ್ರಕರಣಗಳೇನಿದೆ ಎಲ್ಲಿಯವರೆಗೆ ಐ ವಿಟ್ನೆಸ್ ಸಿಗೋದಿಲ್ವ ಪ್ರಭು, ಅಲ್ಲಿಯವರೆಗೆ ಈ ಒಂದು 400 ಕೋಟಿ ಎಲ್ಲಿ ಹೋಯಿತು ಅಥವಾ ನಿಜವಾಗಿಯೂ 400 ಕೋಟಿ ದರೋಡೆ ಆಯ್ತಾ ಅಥವಾ ಇದೊಂದು ಕಟ್ಟುಕತೆನಾ ಅನ್ನೋಂಥ ವಿಚಾರ ಕೂಡ ಏನಿದೆ ಅದು ಗೊತ್ತಾಗಬೇಕಾಗುತ್ತೆ. ಅದು ಒಂದು ಮಹಾರಾಷ್ಟ್ರದ SIT ಪೊಲೀಸರು ಅದನ್ನು ಬಹಿರಂಗಪಡಿಸಬೇಕು.
Okay,
ಇಲ್ಲವಾದರೆ ಒಂದು ವೇಳೆ ದೂರು ದಾಖಲಾದರೆ ಕರ್ನಾಟಕ ಪೊಲೀಸರು ಅದನ್ನು ತನಿಖೆ ನಡೆಸಿ ಅದರ ಒಂದು ಸ್ಪಷ್ಟತೆಯನ್ನು ಕೊಡಬೇಕಾಗತ್ತೆ ಪ್ರಭು.
Thank you Sridhar ಮಾಹಿತಿಗಾಗಿ.